ಸೊ ಇಲ್ಲಿ ಆ, ನಮ್ ಹುಡುಗಿ ಅದಾಳ, ಈಕಿಗೆ ನಾವು ಹೆಲ್ಪ್ ಮಾಡಾಕತ್ತಿದ್ದೆ.
ಇದೆಂಥ ವಿಪರ್ಯಾಸ ನೋಡಿ. ಈ ವಿದ್ಯಾರ್ಥಿನಿ ಹೆಸರು ಲಕ್ಷ್ಮಿ. ಆದರೆ ಆಕೆ ಬಾಳಲ್ಲಿ ಬಡತನ ತಾಂಡವ ಆಡ್ತಿದೆ. ಪ್ರತಿಭೆಗೆ ಎಳ್ಳಷ್ಟು ಕೊರತೆ ಇಲ್ಲ, ಆದರೆ ವಿದ್ಯೆ ಪಡೆದುಕೊಳ್ಳೋದಕ್ಕೆ ಮನೆಯಲ್ಲಿ ಅನುಕೂಲ ಇಲ್ಲ. ಇವರ ಕುಟುಂಬದ ಸ್ಥಿತಿ ಹೇಗಿದೆ ನೋಡಿ.
ಇಷ್ಟ ಮ್ಯಾಮ್.
ಇದ್ರಾಗ ನಾಲ್ಕು ಜನ ಇರ್ತೀರಿ.
ಹಾಂ.
ಪುಟ್ಟ ಮನೆ, ಬಡ ಕುಟುಂಬ, ಮನೆ ಕೆಲಸ ಮಾಡೋ ತಾಯಿ, ವಾಚ್ಮ್ಯಾನ್ ತಂದೆ. ಮಗಳು ಲಕ್ಷ್ಮಿ ಮಾತ್ರ ಓದಿನಲ್ಲಿ ನಂಬರ್ ಒನ್. ಹೌದು, ಲಕ್ಷ್ಮಿ ತೊಂಬತ್ತೈದು ಪರ್ಸೆಂಟ್ ಮಾರ್ಕ್ಸ್ ತಗೊಂಡಿದ್ದಾಳೆ. ಮುಂದೆ ಇಂಜಿನಿಯರ್ ಆಗಬೇಕು ಅನ್ನೋ ಮಹದಾಸೆ ಇದೆ. ಆದರೆ ಆಕೆ ಭವಿಷ್ಯಕ್ಕೆ ಬಡತನ ಅಡ್ಡಗಾಲ ಹಾಕಿತ್ತು.
ಲಕ್ಷ್ಮಿ ಈರಪ್ಪ ಅರಳಿ.
ಅರಳಿ.
ಏನ್ ಎಜುಕೇಶನ್ ಮಾಡ್ತಾ ಇದ್ದೀನಿ ನೀನೀಗ?
Degree first year ma'am, B.
B first year ಈಗ ಅಡ್ಮಿಷನ್ ಮಾಡ್ತಾ ಇರೋದು.
Yes ma'am.
Okay, P U ಸಿದೆಲ್ಲ result ಎಲ್ಲ ಚೆನ್ನಾಗಿತ್ತಾ?
Yes ma'am, ninety five ಆಗಿ.
ಓ, ನೈಂಟಿ ಫೈವ್ ಆಗಿತ್ತ.
ಓದಿಗಾಗಿ ಎಜುಕೇಷನ್ ಲೋನ್ ಪಡೆಯಲು ಬ್ಯಾಂಕಿಗೆ ಹೋಗಿದ್ದಾರೆ. ಅಲ್ಲಿ ಏನು ಕೈಗೂಡ್ಲಿಲ್ಲ.
ಬ್ಯಾಂಕ್ ಹೋಗಿದ್ವಿ ಮೇಡಮ್ ನಾವು ಲೋನ್ ಸ್ಯಾಂಕ್ಷನ್ ಮಾಡಕ. ಬಟ್ ಅವರು ಫೀಸ್ ರೆಸಿಪ್ಟ್ ಫಸ್ಟ್ ನೀವು ಫೀ ಪೇ ಮಾಡಿ ಆಮೇಲೆ ಫೀಸ್ ಸ್ಟ್ರಕ್ಚರ್ ತಗೊಂಬಂದ್ರೆ ಲೋನ್ ಕೊಡ್ತೇವೆ ಅಂತ ಹೇಳಿದ್ರು ಮೇಡಮ್.
ಇನ್ನು ಅವರಿವರ ಬಳಿ ಕೈ ಸಾಲ ಕೇಳಿದ್ದಾರೆ. ಆದರೆ ಯಾರ ಬಳಿಯೂ ಸಹಾಯ ಇರಲಿ, ಸಾಲ ಕೂಡ ದೊರೆತಿಲ್ಲ. ಕೊನೆಗೆ ಇವರ ಕಷ್ಟ ತಲುಪಿದ್ದು ಸಂತೋಷ್ ಲಾಡ್ ಫೌಂಡೇಶನ್ಗೆ.
ಚಿಂತಿನ ಆಗ್ಬಿಟ್ಟಿತ್ರಿ.
ಏನು
ಈಗ ಇಷ್ಟ್ ದಿನ ಬಂದಿಲ್ಲ ಅನ್ನೋದೊಂದ್ ಚಿಂತಿತ್ರಿ. ಕಾಲೇಜ್ ಈಗ ಬಂದತಿ ಹಚ್ಚಾಕ್ ನಮ್ಗ ಅಷ್ಟ್ ತ್ರಾಸ.
ಆಗತ್ತಿಲ್ಲ.
ಯಾರ್ ನಾವ್ ಬಡ್ಡಿ ಕಟ್ತೇವೆ ಅಂದ್ರ ನಮ್ಗ್ ದುಡ್ಡು ಕೊಡಲ್ಲ.
ಹೀಗಾಗಿ ಸಂತೋಷ್ ಲಾಡ್ ಫೌಂಡೇಶನ್ ಇವರ ಮನೆಗೆ ಭೇಟಿ ಕೊಟ್ಟಾಗ ಅವರ ಕುಟುಂಬದ ನಿಜ ಪರಿಸ್ಥಿತಿ ಹೀಗಿತ್ತು.
ಮನಿ ಕೆಲ್ಸಕ್ ಹೋಕೇವ್ರಿ.
ಹಾ,
ಎಲ್ಲ ತಿಂಗಳಿಗ್ ಒಂದ್ ಸಾವಿರ ಕೊಡ್ತಾರ್ರಿ. ಒಂದ್ ಅವ್ರ ಕೆಲ್ಸ ಇದ್ದಂಗ್ರಿ. ಇವ್ರಿಗೆ ಒಂದ್ ಇಲ್ಲಿ ಏಳ್ ಸಾವಿರ ಕೊಡ್ತಾರ್ರಿ.
ಅಷ್ಟ್ರದಾಗ ಜೀವನ ಮಾಡ್ಬೇಕು ನೀವು
ಹ್ಞೂನ್ರಿ.
ಅಷ್ಟಾಗೆಲ್ಲ ಅನ್ನಕ
ಎಲ್ಲಾ ಸೇರಿ ಒಂದ್ ಎಷ್ಟ್ ಹನ್ನೊಂದ್ ಹನ್ನೆರಡ್ ಸಾವಿರ.
ಅವ್ರ ಸಾಲಿ ಅವ್ರ.
ಹ್ಮ್ ಒಂದ್ ಹನ್ನೆರಡು ಹದಿಮೂರು ಸಾವಿರ ರೂಪಾಯಿ ಪೇಮೆಂಟ್ ತಿಂಗಳ ರೀ.
ಹ್ಮ್
ಅದ್ರಾಗ ಎಲ್ಲಾ ಜೀವನ ಮಾಡ್ಬೇಕು.
ಕಷ್ಟ ಆಗ್ತೈತಲ್ಲ
ಹಾ
ಹ್ಮ್ ಎಲ್ಲಾ
ಎಲ್ಲಾ ಮಾಡ್ಕೊಂಡು, ಅದ್ರಾಗ ಮತ್ ಸ್ಟುಡಿಯೋ ಇವ್ರನ್ನ ಕಲಿಸ್ಬೇಕು
ಹಾನ್ರಿ, ಹ್ಞೂನ್ರಿ.
ಹ್ಮ್ ಎಲ್ಲಾ
ಅಂತಂದ್ರ.
ಹ್ಞೂನ್ರಿ.
ಇವ್ರದ್ದು ನೋಡ್ಬೇಕಲ್ರಿ ಎಲ್ಲಾ.
ಸಂತೋಷ್ ಲಾಡ್ ಫೌಂಡೇಶನ್ನಿಂದ ಸಹಾಯ ಪಡೆದ ನಂತರ ಆ ತಂದೆ ತಾಯಿ ಎಷ್ಟು ಸಂತಸಗೊಂಡ್ರು ಅಂದರೆ ಸಚಿವ ಸಂತೋಷ್ ಲಾಡ್ ಅವರಿಗೆ ಕೈ ಮುಗಿದು ನಮಿಸಿ ತುಂಬು ಹೃದಯದ ಧನ್ಯವಾದ ತಿಳಿಸಿದ್ರು.
ಏ ಅಷ್ಟು ಫೀಸ್ ಕಟ್ಟಿ ನಿನ್ ಕಲ್ಸೋದಾಕತೇನ
ಅಂತಾರ್ರಿ.
ಹ್ಮ್ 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 ಹ್ಮ್
ಅಂದ. ಆ ದೇವ್ರ ಅದನ್ನ ಹೆಂಗಾರ ಏನ ಮಾಡ್ತಾನ, ಮತ್ ದೇವ್ರಿಗೆ ಭೇಟಿ ಆದ್ರ
ಹ್ಮ್ ಹ್ಮ್ ಹ್ಮ್
ಹೌದಲ್ರಿ? ಈಗ ನಮ್ಮ ಪಾಲಿಗೆ ದೇವ್ರ ರೀ ಅವ್ರು. ನಮ್ಮ ನನ್ನ ಮಗಳನ್ನ ಒಂದ್ ದಾರಿ ಹಚ್ಚಿದ್ರ ಅವ್ರು.
ಹ್ಮ್.
ಅವ್ರನ್ನ ಯಾವ ಕಾಲಕ್ಕೂ ನಾವು ಮರೆಯಂಗಿಲ್ಲ. ನಮ್ಮ ಪಾಲಿಗೆ ಈಗ ಅವ್ರು ಸದ್ಯ ನಮ್ಗೆ ದೇವ್ರ ರೀ. ಅವ್ರನ್ನ ಹೆಂಗ್ ಮರೆಯಾಕತ್ರಿ ನಾನು?
ಪುಣ್ಯ ಬರ್ತೈತಿ ನೋಡ್ರಿ ಸರ್.
ಹ್ಮ್.
ನಮಸ್ಕಾರ ರೀ ನಿಮ್ಗ, ಬಾಳ ಧನ್ಯವಾದ ಆತ್ರಿ. ನಮ್ ಮಗಳು ಬಾಳ ನಿಮ್ ನೆನಸ್ಕೊಂಡ ನಮ್ ಮಗಳು ಕಾಲೇಜ್ ಹತ್ತದ್ರಿ.
ಅಲ್ಲ ನೀವ್.
ಈ ಥರ ನೀವು ಹೆಲ್ಪ್ ಮಾಡೋದ್ರಿಂದ ನಾ ಚೆನ್ನಾಗಿ ಓದಿ ಏನಾದರೂ ಒಂದು ಅಚೀವ್ ಮಾಡಿ.
ಆ ಮೂಲಕ ಬಡ ಕುಟುಂಬದ ಪ್ರತಿಭಾನ್ವಿತ ವಿದ್ಯಾರ್ಥಿಯೊಬ್ಬಳ ಬಾಳು ಸಂತೋಷ್ ಲಾಡ್ ಅವರ ಫೌಂಡೇಶನ್ ಮೂಲಕ ಬೆಳಕಾಯಿತು.